ಕೆಲವೊಬ್ಬರಿಗೆ ಕುತ್ತಿಗೆ ನೋವು ಸ್ಟಾರ್ಟ್ ಆಗಿಬಿಡುತ್ತಲ್ವ ಬೆಳಿಗ್ಗೆ ಏಳುವಾಗ. ರಾತ್ರಿ ಮಲಗುವಾಗ ಕರೆಕ್ಟಾಗಿ ಇರ್ತೀವಿ, ಬಟ್ ಬೆಳಿಗ್ಗೆ ಏಳುವಾಗ ನೋವು ಸ್ಟಾರ್ಟ್ ಆಗಿರುತ್ತೆ. ಆ ನೋವು ಕೆಲವು ಸರಿ ಏನಾಗುತ್ತೆ, ಒಂದಿನ ಫುಲ್ ಇರುತ್ತೆ, ಇನ್ನು ಕೆಲವು ಸರಿ ಏನಾಗುತ್ತೆ ಒಂದು ದಿನದಲ್ಲಿ ಕೂಡ ಕಡಿಮೆ ಆಗಲ್ಲ, 2-3 ದಿನ ಆದರೂ ಕೂಡ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಆ ಥರ ಕುತ್ತಿಗೆ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಯಾವ ಟಿಪ್ಸ್ಗಳು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಹೇಳಬೇಕಂತ ಹೇಳಿದರೆ, ನೀವು ಹತ್ರ ನೋವಿನ ಎಣ್ಣೆ ಎಲ್ಲ ಏನಾದರೂ ಇದೆ ಅಂತಾದರೆ ನೀವು ನೋವಿನ ಎಣ್ಣೆನೇ ಅಪ್ಲೈ ಮಾಡಬಹುದು. ಇಲ್ಲ ಆದರೆ ಇನ್ನೊಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳಿದರೆ, ಸ್ವಲ್ಪ ಕೊಬ್ಬರಿ ಎಣ್ಣೆಗೆ ಒಂದೆಸಲು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕಿ ಅದನ್ನು ಬಿಸಿ ಮಾಡ್ಕೊಳ್ಬೇಕು. ಅದು ಉಗುರು ಬೆಚ್ಚಗಿರುವಾಗ ಅದನ್ನು ನಿಧಾನವಾಗಿ ಹಚ್ಚಿ ಮಸಾಜ್ ಮಾಡ್ಬೋದು. ಈ ರೀತಿ ನಿಧಾನವಾಗಿ ಹಚ್ಚಿ ಮಸಾಜ್ ಮಾಡೋದ್ರಿಂದ ಕೂಡ ಕುತ್ತಿಗೆ ನೋವು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಇನ್ನೊಂದು ನಾರ್ಮಲ್ ಆಗಿ ಈ ಥರ ಕುತ್ತಿಗೆ ನೋವು ಬಂದಾಗ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಿಂಪಲ್ ಟೆಕ್ನಿಕ್ ಅಂತ ಹೇಳಿದರೆ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡೋದು. ಸೊ ಕರೆಕ್ಟಾಗಿ ನಮಗೆ ಎಲ್ಲಿ ಪೇಯ್ನ್ ಇದೆ ಆ ಭಾಗಕ್ಕೆ ನೀರು ಕರೆಕ್ಟಾಗಿ ಬಿಸಿ ನೀರು ಬೀಳೋ ಥರ ಮಾಡಬೇಕು. ಸೊ ಉಗುರು ಬೆಚ್ಚಗಿನ ನೀರು ಸ್ನಾನ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ನರಗಳೆಲ್ಲ ಏನಾದರೂ ಹಿಡ್ಕೊಂಡಂಗೆ ಆಗಿದ್ರೆ ಎಲ್ಲ ಕೂಡ ಸಡಿಲ ಆಗುತ್ತೆ. ಇದರಿಂದಾಗಿ ನೋವು ಬೇಗನೆ ಕಡಿಮೆ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಬಿಸಿ ನೀರಿನ ಶಾಖವನ್ನು ಕೊಡ್ಬೋದು. ತುಂಬ ಜನ ಇದನ್ನು ಮಾಡ್ತಾರೆ ಆ್ಯಕ್ಚುಲಿ. ಬಟ್ಟೆಯನ್ನು ಬಿಸಿ ಮಾಡಿ ಅಥವಾ ಬಿಸಿ ನೀರಲ್ಲಿ ಅದ್ದಿ ಶಾಖ ಕೊಡೋದು ಈ ಥರ ಎಲ್ಲ ಮಾಡ್ತಾರೆ. ಅಥವಾ ಐಸ್ ಕ್ಯೂಬ್ ಇಟ್ಟು ಕೂಡ ಮಸಾಜ್ ಮಾಡ್ಬೋದು. ಐಸ್ ಕ್ಯೂಬನ್ನು ಒಂದು ತೆಳ್ಳಗಿನ ಬಟ್ಟೆಯಲ್ಲಿ ಕಟ್ಟಿ ನಿಧಾನವಾಗಿ ಎಲ್ಲಿ ನೋವಿದೆ ಅಲ್ಲಿಗೆ ಇಟ್ಕೊಳ್ಬೋದು. ಡೈರೆಕ್ಟಾಗಿ ಐಸ್ ಪ್ಯಾಕ್ ಇಡೋದಕ್ಕಿಂತ ಬಟ್ಟೆಯಲ್ಲಿ ಕಟ್ಟಿ ಇಡೋದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ, ಉಪ್ಪಿನ ಶಾಖ ಕೂಡ ಕೊಡ್ಬೋದು. ಉಪ್ಪನ್ನು ಒಂದು ಸ್ವಲ್ಪ ಬಟ್ಟೆಯಲ್ಲಿ ಗಂಟು ಕಟ್ಟಿ, ಅಂದರೆ ಕಲ್ಲುಪ್ಪು ಇದ್ದರೆ ತುಂಬಾ ಒಳ್ಳೆಯದು, ಅದನ್ನು ಗಂಟು ಕಟ್ಟಿ ಸ್ವಲ್ಪ ಬಿಸಿ ಮಾಡಿಕೊಂಡು ಅದರಿಂದ ಕೂಡ ನಾವು ಶಾಖ ಕೊಟ್ಕೊಳ್ಬಹುದು. ಇದರಿಂದನೂ ನೋವು ಬೇಗನೆ ಕಡಿಮೆ ಆಗುತ್ತೆ. ಉಪ್ಪು ನಾರ್ಮಲಿ ಒಂದು ನ್ಯಾಚುರಲ್ ಪೇಯ್ನ್ ಕಿಲ್ಲರ್ ಅಂತಲೇ ಹೇಳ್ಬೋದು. ನಮಗೆ ಬಿಸಿ ಉಪ್ಪಲ್ಲಿ ನಾವು ಶಾಖ ಕೊಟ್ಟಾಗ ಏನಾಗುತ್ತೆ, ಆ ನೋವನ್ನು ಹೀರ್ಕೊಳ್ಳುತ್ತೆ ಅದು. ಸೊ ತುಂಬಾ ಹೆಲ್ಪ್ ಆಗುತ್ತೆ ನೋವು ಬೇಗನೆ ಕಡಿಮೆ ಆಗೋದಕ್ಕೆ. ಇನ್ನೊಂದು ಈ ಥರ ಕುತ್ತಿಗೆ ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಸಿಂಪಲ್ ಟೆಕ್ನಿಕ್ ಅಂತ ಹೇಳಿದರೆ, ನಾವು ತಲೆದಿಂಬು ಯೂಸ್ ಮಾಡುವಾಗ ತುಂಬ ಕೇರ್ಫುಲ್ ಆಗಿರಬೇಕು. ದಿಂಬು ಯೂಸ್ ಮಾಡಿಲ್ಲ ಆದರೂ ಪರವಾಗಿಲ್ಲ, ಅಥವಾ ಯೂಸ್ ಮಾಡಲೇಬೇಕು ಅನ್ನುವಂತಹ ಸಿಚುವೇಶನ್ ಇದ್ದರೆ ತುಂಬ ದಪ್ಪಗಿರೋದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕು. ಸ್ವಲ್ಪ ತೆಳ್ಳಗಿರೋದು ಯೂಸ್ ಮಾಡ್ಬೋದು. ಇನ್ನೊಂದು ಸಿಂಪಲ್ ಟೆಕ್ನಿಕ್ ನಾವು ಏನು ಯೂಸ್ ಮಾಡಬೇಕು ಅಂತ ಹೇಳಿದರೆ, ಒಂದು ಟವಲನ್ನು ರೌಂಡಾಗಿ ರೋಲ್ ಮಾಡಿ ಇಟ್ಕೊಳ್ಬೇಕು. ಮಲಗುವಾಗ ಈ ಕುತ್ತಿಗೆಗೆ ಈ ಪಾರ್ಟಿಗೆ ಬರೋ ಥರ ಕರೆಕ್ಟಾಗಿ ಇಟ್ಕೊಳ್ಬೇಕು. ಆವಾಗ ಕುತ್ತಿಗೆಗೆ ಕರೆಕ್ಟಾಗಿ ಸಪೋರ್ಟ್ ಸಿಗುತ್ತೆ. ಇದರಿಂದಾಗಿ ಕುತ್ತಿಗೆ ನೋವು ಏನಿರುತ್ತಲ್ಲ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಹಾಗೆಯೇ ಪದೇ ಪದೇ ಕುತ್ತಿಗೆ ನೋವು ಕೂಡ ಬರೋದಿಲ್ಲ.
ಇನ್ನು last point but very important ಯಾವುದಂತ ಹೇಳಿದರೆ, ನಾವೊಂದು ಯಾವುದಾದ್ರೂ ಒಂದು ಎಕ್ಸಸೈಸ್ ಮಾಡ್ತಾ ಇರಬೇಕಾಗುತ್ತೆ. ಕೆಲವೊಂದು ಸರಿ ಏನಾಗುತ್ತೆ, ನರಗಳು ಅಥವಾ ಮಸಲ್ಸ್ಗಳೆಲ್ಲ ಹಿಡ್ಕೊಂಡಾಗ ಕೂಡ ಈ ಥರ ನೋವು ಪದೇ ಪದೇ ಬರ್ತಾ ಇರುತ್ತೆ. ಎಲ್ಲವೂ ಕೂಡ ಫ್ರೀಯಾಗಿ ಇರಬೇಕು, ನರಗಳೆಲ್ಲ ಸಡಿಲವಾಗ್ತಾ ಇರಬೇಕು ಅಥವಾ ಮಾಂಸಖಂಡಗಳು ತುಂಬ ಹಿಡ್ಕೊಂಡಂಗೆ ಇರಬಾರ್ದು ಅಂತ ಇದ್ದರೆ ನಾವು ನಿಯಮಿತವಾಗಿ ಯಾವುದಾದ್ರೂ ವ್ಯಾಯಾಮ ಎಲ್ಲ ಮಾಡ್ತಾ ಇರಬೇಕಾಗುತ್ತೆ. ಏನಾದರೂ ಸಿಂಪಲ್ ಎಕ್ಸಸೈಸ್ ಕುತ್ತಿಗೆಗೆ ಮಾಡಬಹುದು ನಾವು. ಜಸ್ಟ್ ಈ ಥರ ರೊಟೇಟ್ ಮಾಡೋದಿರ್ಬೋದು, ಈ ಥರ ಮಾಡೋದಿರ್ಬೋದು. ನಿಧಾನವಾಗಿ ಪ್ರತಿದಿನ ಮಾಡೋದ್ರಿಂದ ಕುತ್ತಿಗೆ ನೋವೆಲ್ಲ ಅಷ್ಟೊಂದು ಬರೋದಿಲ್ಲ. ಬಂದರೆ ಕೂಡ ಆದರೆ ನಾವು ಈ ಥರ ಸಿಂಪಲ್ ಎಕ್ಸಸೈಸ್ ಮಾಡಿದರೆ ತುಂಬ ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ನೋಡಿದ್ರಲ್ಲ, ನಾರ್ಮಲ್ ಆಗಿ ಕುತ್ತಿಗೆ ನೋವು ಬಂದಾಗ ಸಿಂಪಲ್ ಆಗಿ ನಾವು ಹೇಗೆ ಅವಾಯ್ಡ್ ಮಾಡ್ಬೋದು ಅಥವಾ ಬೇಗನೆ ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.